ಹಾಯ್, ನಮಸ್ಕಾರ ಎಲ್ಲರಿಗೂ, welcome to the channel. ಇವತ್ತು ನಮ್ಮ ಅತ್ತೆ ರಾಗಿ ಫುಡ್ಡಿಂಗ್, ಏನು ರಾಗಿ ಮಣ್ಣಿ, ಈ ಕಡೆ ಸ್ಪೆಷಲ್ ಆತೆ.
ಮಣ್ಣಿ, ರಾಗಿ ಮಣ್ಣಿ. ಹಾಂ, ಈ ಕಡೆ ಮಲೆನಾಡು ಕಡೆ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಆ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಕಡೆನೂ ರಾಗಿ ಮಣ್ಣಿ, ಅಕ್ಕಿ ಮಣ್ಣಿನೂ ಮಾಡ್ತಾರೆ. ಹಾಗೆ ಇದು ನಾ ಮಾಡಿದ್ದು ರಾಗಿದು.
ರಾಗಿ ಮಣ್ಣಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತಂದು ತೋರಿಸ್ತೀನಿ ಬನ್ನಿ.
ರಾಗಿ ಬೇಯಿಸಿದಂಥ ಹಿಟ್ಟು, ಇದಕ್ಕೆ ಏಲಕ್ಕಿ, ಕಾಳುಮೆಣಸು, ಒಂದು ಲವಂಗ, ಚೂರು ಜಾಯಿಕಾಯಿ, ಇದಷ್ಟು ಪೌಡ್ರು ಹಾಕಿದ್ದು. ಇದು ಎರಡು ಲೋಟ ರಾಗಿ ತಗೊಂಡು ಒಂದು ಹನ್ನೆರಡು ತಾಸು ನೆನೆಸಿಟ್ಟಿದ್ದೆ. ನೆನೆಸಿಟ್ಕೊಂಡು ಅದ್ರದ್ದು ಕಸ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಮಿಕ್ಸಿ ಮಾಡಿದೆ. ಮಿಕ್ಸಿ ಮಾಡೋ ಮುಂದೆ ಮಾಡೋಕ್ಕಿಂತ ಮೊದಲು ಹಸಿ ಕೊಬ್ಬರಿನ ಒಂದು ಕಡೆ ತುರಿದು ಹಾಕ್ಕೊಂಡು ರಾಗಿ ಜೊತೆನೇ ಮಿಕ್ಸರ್ ಮಾಡಿದೆ. ಅದೆಲ್ಲ ಸೋಸ್ಕೊಂಡು ರಸ ತೆಕ್ಕೊಂಡು ಅದನ್ನು ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ. ರುಚಿಗೆ ಎಷ್ಟು ಸ್ವೀಟಿಗೆ ನಮ್ಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಾಯಿಸು ಶುರು ಮಾಡೋ. ಹಿಂಗೆ ಕಾಯಿಸ್ತಾ ಕಾಯಿಸ್ತಾ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಾಯಿಸ್ತಾ ಕಾಯಿಸ್ತಾ ಕಡೆ ಗಟ್ಟಿ ಆಗ್ತದೆ. ಈ ಸೌಟಲ್ಲಿ ತಿರುಗ್ತಾನೇ ಇರೋವು, ಇಲ್ಲದೇ ಇದ್ದರೆ ಅಡಿಯಲ್ಲಿ ಪಾತ್ರೆಗೆ ಹಿಡ್ಕೊಂಬಿಡ್ತು, ಗಟ್ಟಿಯಾಗಿ ಹಿಡ್ಕೊಂಬಿಡ್ತು. ಹಾಗೆ ಗಟ್ಟಿ ಆಗೋವರೆಗೂ ಸೌಟು ಆಡಿಸ್ತಾನೇ ಇರೋವು. ಹಾಗೆ ನೋಡಿ ಪೇಸ್ಟ್ ಥರ ಆಯ್ತು, ಈ ಥರ ಆಗ್ತು. ಹಿಂಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗೋದು, ಸೌಟಿಂದ ಬಿಡೋವು, ತಾನೇ ಬಿಡ್ತದು. ಹಂಗೆ ಬಿಡೋವರೆಗೂ ಹಾಗೆ ಸೌಟಾಡ್ತಾ ಇರೋ. ಹಿಂಗೆ ತಿರುಗ್ತಾ ಇದ್ದಾಗ ಹೀಗೆ ಗಟ್ಟಿ ಆಗ್ತಾ ಇದ್ದಾಗ ಆದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆದಮೇಲೆ ಪ್ಲೇಟಿಗೆ ತುಪ್ಪ ಹಚ್ಚಿಟ್ಕೊಳ್ಳೋ ತಳಕ್ಕೆ. ತುಪ್ಪ ಹಚ್ಚಿಟ್ಕೊಂಡು ಅದಕ್ಕೆ ಹಲ್ವದ ಥರ ಹೊಯ್ಯವು ಅದ್ರ. ಇನ್ನೂ ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ಬೆಲ್ಲ ಮತ್ತು ರಾಗಿ ಎರಡೂ ಇರೋದ್ರಿಂದ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲ ತಿಂಬಲು ಖುಷಿನೂ ಆಗ್ತು, ಮತ್ತು ಆರೋಗ್ಯಕ್ಕೂ ಚಲೋ ಅದು. ರಾಗಿ ಬರೀ ಚಪ್ಪೇದು ಮಾಡ್ಕೊಂಡು ತಿಂಬಲು ಸೇರ್ತಿಲ್ಲ. ಹಿಂಗೆ ಸ್ವೀಟ್ ಇಷ್ಟಪಡೋರಿಗೆ ಈ ಮ ರಾಗಿ ಮಣ್ಣಿ ಅಂತ ಹೇಳ್ತಾರೆ ಇದಕ್ಕೆ. ಈ ಮಣ್ಣಿ ಎಲ್ಲರಿಗೂ ಇಷ್ಟ ಆಗ್ತು.
ಫೈನಲಿ ಈಗ ರಾಗಿ ಮಣ್ಣಿ ರೆಡಿಯಾಗಿದೆ. ಇದನ್ನು ನಿಮ್ಗೆ ಯಾವ ಥರ ಶೇಪ್ ಬೇಕೋ, ಡೈಮಂಡ್ ಶೇಪ್ ಆಗಿರ್ಬೋದು ಅಥವಾ ಚೌಕ, ಯಾವ ಥರ ಬೇಕೋ ಆ ಥರ ಅದರಲ್ಲಿ ಕಟ್ ಮಾಡ್ಕೊಂಡು ತಿನ್ಬೋದು. ಸಖತ್ ಸಾಫ್ಟಾಗಿರುತ್ತೆ. ಕೊಟ್ಟಿಗೆ ಹೋಗ್ತಾ ಇದ್ದೀವಿ ಈಗ. ನೀ ಕೊಟ್ಟಿಗೆ ಯಾಕೆ ಬರ್ತೀಯ ಅದಿ?
ಸಗಣಿ ತೆಗಿಲ್ಲ, ನಾಲ್ಕು ವರ್ಷ ಆಗಿದೆ, ಈಗ ಸಗಣಿ ತೆಗಿತೀನಿ ನಾನು.
ಅಲ್ಲ, ಮ ಅಲ್ಲಿ ಕೊಟ್ಟಿಗೆಲಿ ಇನ್ಯಾರಿದ್ದಾರೆ ಹೇಳು? ಸಣ್ಣದೊಂದು ಕರು ಇದ್ದಲ್ಲ, ಅದ್ರ ಹೆಸರೇನು?
ಅದರ ಅದರ ಹೆಸರು ಭಾನು. ಭಾನುವಾರ ಹುಟ್ಟಿದ್ರೆ ಭಾನು ಅಂತಾರೆ.
ಹೌದಾ? ಎಷ್ಟು ಮಾತಾಡ್ತೀಯೋ.
ಜೋಕು.
ಕೊಟ್ಟಿಗೆಗೆ.
ಹೋಗಿ ನಾನು ಕರನ್ ಮುತ್ತು ಮಾಡ್ತೀನಿ ಬಾನುನ.
ಹೌದಾ, ನಿಂಗೆ ಇಷ್ಟನಾ? ಇರು ಇರು ಬಂದೆ. ಈಗ ಕೊಟ್ಟಿಗೆ ತೊಳೆದು ಬಿಡೋಣ ಬೇಗ ಬೇಗ. ತಡಿ, ಲೈಟ್ ಹಾಕ್ತೀನಿ. ಅದೇ ತಡಿ ಬಂಗಾರಿ, ನಾ ತೆಗಿತೀನಿ. ಈಗ ಎಲ್ಲ ಸಗಣಿ ತೆಗ್ದಾತೀಗ ತೊಳಿಯೋಣ. ಏ ನವಮಿ, ನವಮಿ, ನವಮಿಗೆ ಎಂತ ಇದು ಇದು
ಕಣ್ಮೇಲೆ ಗುಳ್ಳೆ ಆಗಿದೆ, ಇದು ಮಾಡ್ಕೋತದೆ, ಹಿಂಗ್ ಕಾಲ್ ತಗೊಂಡು ತುರ್ಸ್ಕೋತದೆ, ಅದಕ್ಕೆ ಗುಳ್ಳೆ ಆಗಿದೆ.
ಗುಂಡಪ್ಪ, ಏ ಗುಂಡಪ್ಪ, ಗುಂಡಪ್ಪ
ನಮ್ಮನ್ನು ಮುಟ್ಟುಕೊಂಡಪ್ಪ ಅಂದ್ರೆ ಇವರೇ ಈ ಮಹಾನ್ ಬಾವರು,
ನೋಡು, ಗುಂಡಪ್ಪ, ಗುಂಡಪ್ಪ,
ಇವರೇ ನಮ್ಮ ಮಹಾನ್ ಬಾ ಬಾವರು.
ಸುಂದ್ರಿ, ಮೇಘನಾ, ಬನಮ್ಮ ಬನಮ್ಮ, ಓ ಅಣ್ಣ ಬನಮ್ಮ, ಮುದ್ದು ಬಾನು, ಮುದ್ದು ಬಾನು, ಮುದ್ದು ಬಾನು.
ಬಾರು ಹಂಗೆ ಹಂಗೆ ಅಲ್ಲ ಇಟ್ಕೊಂಡಿದ್ದೀನಿ. ಈ ಬಾನು ಚಲೋ ಇದೆ, ಯಾಕೆ ಅಂದ್ರೆ ಇದನ್ನ ತಗೊಳ್ಬೋದು, ಯಾರಾದ್ರೂ ತಗೊಳ್ಬೋದು, ಆದ್ರೆ ನಾವು ಕೊಡೋದಿಲ್ವ ಇದನ್ನ.
ನೀ ನಿಂಗೆ ಇಷ್ಟನಾ? ಈಗ ಮಣ್ಣಿ ಎಲ್ಲ ರೆಡಿ ಆಗಿದೆ. ಈಗ ಈಗ ಬಜೆ ಮಾಡ್ತಾ ಇದ್ದಾರೆ ಅತ್ತೆ. ಒಂದು ಕನವಳಿ ಇಟ್ಕೊಂಡ್ಬಿಡಿ ಅತ್ತೆ. ಈ ತರ ತರ ತರದ್ ಮಾಡ್ಕೊಟ್ಬಿಡ್ತೀರಲ್ಲ ನೀವು ನನಗೆ.
ಇನ್ನು ವಯಸ್ಸಾತಲ್ಲ, ಇನ್ನು ಮಾಡಲಾಗ್ತಿಲ್ಲ, ಮಾಡಿ ತಿಂಬುದಷ್ಟೇ. ನೀನು ಕಲ್ತ್ಕೊಂಡು ಹೇಳಿ ಎಲ್ಲ ಮಾಡಿ ತೋರಿಸ್ತಾ ಇದ್ದೆ. ಮುಂದೆ ಮಗನಿಗೆ ಗಂಡಂಗೆಲ್ಲ ಮಾಡಿಕೊಡವಲ್ಲೇ, ಅದಕ್ಕೆ ಮಾಡಿ ತೋರಿಸ್ತಾ ಇದ್ದೆ.
ಹ್ಮ್ ಸರಿ ಸರಿ.
ಇಲ್ಲಿ ಎಲ್ಲಿದ್ಯೋ
ಹ್ಮ್ ಮಸ್ತಾಗಿದೆ ಅತ್ತೆ, ಸೂಪರ್. ನಾನು ಇನ್ನೂ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೆ ಅತ್ತೆ. ಈ ಥರ ದಿನ ದಿನ ಥರ ಥರ ಮಾಡ್ಕೊಡ್ತಾ ಇದ್ದೀರಾ, ಇನ್ನೂ ವೇಟ್ ಗೇನ್ ಆಗ್ತು.
ಆಗ್ತಿದ್ದೆ. ಇದು ತಿಂದೆಕೆಲ್ಲ ಅಂತ ಹೋಗ್ತಿಲ್ಲ, ಅಷ್ಟೇ ಓಡಾಡ್ತೀಯಲ್ಲ, ಕರಗಿ ಹೋಗ್ತದಲ್ಲ. ಇದು ಮನೆಯಲ್ಲೇ ಮಾಡಿದ ಕೊಬ್ಬರಿ ಎಣ್ಣೆಯಲ್ಲಿ ಕರೆದಿದ್ದು, ಏನೂ ಹೋಗ್ತಿಲ್ಲ. ಹೊರಗಡೆ ತಿಂಡಿ ತಿನ್ನಲ್ಲ, ಹೊರಗಡೆ ತಿಂಬಲಾಗ ಎಂತದುವ ತಿಂತಿಲ್ಲ ಈಗ ಹೋದಾಗ ಇದ್ರ ತಿಂದರೆ ಏನೂ ಆಗ್ತಿಲ್ಲ.
ಹೌದು, ಹೊರಗಡೆ ಏನೋ ಅಪರೂಪಕ್ಕೆ ಒಂದ್ಸಲ ಅಷ್ಟೆ.
ಹ್ಞೂ ಮನೇಲಿ ಮಾಡಿದ್ದು ಯಾವ್ದು ತಿಂದರು ಎಂತ ಹೋಗ್ತಿಲ್ಲ. ಅದು ಎಣ್ಣೆ ಸಹ ನಮ್ಮ ಮನೆಯಲ್ಲೇ ಮಾಡೋದಲ್ದ.
ನಮ್ಮನೇಲೇ ಮಾಡಿರೋಂಥ ಎಣ್ಣೆ.
ಹ್ಞೂ
ಅಜ್ಜಿ, ಪಕೋಡ ತಿಂದೇನೆ, ಈರುಳ್ಳಿ ಪಕೋಡ.
ಪಕೋಡ ಅಂದರೆ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಜ್ಜಿ, ನಿನ್ ಮಗಳು ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ದಲೆ, ಬಜೆ ಬಜ್ ಬಜೆ ಮಾಡಿದ್ದಲೆ, ನೀ ತಿಂದ್ಯಾ?
ಹ್ಞೂ ನಂಗೆ ತಿಂದಾಜಿಲ್ಲ.
ಮತ್ ತಿನ್ನೀಗ.
ಆಗಲಿ, ಸುಟ್ಟಾಗಲಿ. ನನ್ನ ಜಡೆ ಮೊದಲು ತೆಕ್ಕತ್ತೆ.
ಬರೀ ಇಂಥದೆಯಾ.
ಅಜ್ಜಿ, ನೀನು ಮಾಡ್ತಿದ್ದೀಯಾ ಇದು ಬಜೆ ಎಲ್ಲ?
ಹಾಂ.
ಬಜೆ ಎಲ್ಲ ಮಾಡ್ತಿದ್ದೇನೆ.
ಹಾಂ, ಬಜೆ ಮಾಡ್ತಿದ್ದೆ.
ಹ್ಮ್. ಯಾವುದು, ಬಟಾಟೆ ಬಜೆನಾ?
ಹ್ಞೂ, ಬಟಾಟೆ ಬಜೆ ಅಲ್ಲ, ಉಳ್ಳಾಗಡ್ಡೆ ಬಜೆ.
ಹ್ಮ್ ಹ್ಮ್ ಹ್ಮ್
ತಗ ಹಿಡಿತೀನಿ.
ನೋಡು ಮಗಳು ನೋಡು,
ಇಷ್ಟೇ ಇದಾವ.
ತಿನ್ನೆ.
ಎಷ್ಟು ಪುಣ್ಯ ಮಾಡಿದ್ದೆ ನೋಡು ಅಜ್ಜಿ ನೀನು. ನಾನು ಅಷ್ಟೇ, ಎಂಥ ಅತ್ತೆ ಪಡೆದಿದ್ದೆ.
ಹೌದಲ್ಲ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿ.
ಇದ್ದಲ್ಲೇ ಬಂದು ಕೊಟ್ಟು. ಏ ಸಂತಬಾಯ್, ಹಾಯ್.
Yes boss, hi.
ಬರ್ಬೇಕು ಬರ್ಬೇಕು.
ನೀ ಅಲ್ಲಿ ಏನಾದರೂ ಮಾಡಿ.
ಪಕೋಡ ಪಕೋ ಪಕೋಡ ರೆಡಿ ಆಗಿದೆ.
ಅಲ್ಲ,
ಸರಿಯಾಗಿ ಒಳ್ಳೆ ಟೈಮಿಗೆ ಬಂದೀಯಾ, ಬಾ.
ಪಕೋಡ.
ಯಾರಿಮ ಸುರಸುಂದರ? ಯಾರಿವ ಸುರಸುಂದರ?
ಅಲ್ಲ, ಇದೇ ಇದ್ರ ತಿನ್ನ.
ಅದು ಬೇಡ ಮರಿತೀನಿ ನೀನು ಸೀದಾ ಹೇಳ್ಬೇಡ.
ಬೆಲ್ಲದದು ತಿನ್ನ.
ಜಿಂಟಕಾಯಿ ಬಂತು
ನೋಡಿಲಿ ಮಣ್ಣಿ ಪಕೋಡ.
ಇವತ್ತು ಬಂದಿತ್ತು.
ಹೌದು.
ಸರಿ, ಬ್ಯಾಟಿಂಗ್ ಮಾಡೋದೀಗ.
ಕವರಿ ಆಗ್ಬೇಕು ಏನ?
ಜಿಂಚಕ್ಕ.
ಬಂಗಾರಿ.
ಎಂತದ ಮಾಡಿದ್ದಿಲ್ಲ.
ಬಾಯಿಗೆ ಈಗಿನ ಹಾಕ್ತಾ ಇದ್ದೆ, ಕಚ್ಚಿದ್ದು ಇಲ್ಲ ಸೌದಿದ್ದು ಇಲ್ಲ, ಆಗ್ಲೇ ಎಕ್ಸ್ಪ್ರೆಷನ್.
ನಾಲ್ಗೆ.
ನಾಲ್ಗೆ ತಾಕ್ತಾ.
ಹಾ.
ಹಾಂ ಹಾಂ.
ಬಂಗಾರಿ, ಹಿಡಿಯೋ ಮಜೆ ಹಿಡಿ.
ಆತೋ.
ನಮ್ಮ ಅತ್ತ ಕೈ ತೊಳ್ಕೊಳ್ಳೋದು.
ಶಿ ಫಾಲ್ಸ್
ನಾಯಿ.
ಮ ಮಣ್ಣಿ ಮಣ್ಣಿ ತಿನ್ ನೋಡ.
ಪುಣ್ಯಾತ್ಮ. ಮಣ್ಣಿ.
ಹ್ಞೂ.
ಇದು ಬಾಯಿಗೆ ಹಾಕೈತದೆ ಅವನಿಗೆ.
ಸಖತ್ತಿದ್ದ ಸಂತುಬಾಯಿ, ಅತ್ತೆ ಮಾಡಿದ್ದು ಇವತ್ತು.
ಸಿಹಿ ಕಡಿಮೆನೆ.
ಆ ಭಗವಂತನ ನೋಡಿದ್ರೆ.
ಹಾಂ.
ಸಿಹಿ ಕಡಿಮೆ.
ಆಯ್, ಸಿಹಿ ಹೆಚ್ಚು ಇದು ಹೋಗ್ತಾ ಇದ್ದು.
ಇಲ್ಲಪ್ಪ, ಸಿಹಿ ಕಡಿಮೆ. ನನ್ನ ಅರ್ಗೆಗೆ ಹಂಗಿಲ್ಲ ಮತ್ತೆ.
ನಿನ್ನ ಅಡುಗೆ ಮಾಡಬೇಕು.
ಯಾವಾಗೂ ಸಿಹಿ ಹೆಚ್ಚಾಗುದಪ್ಪ.
ನಾ ಸಿಹಿ ಹೆಚ್ಚಾತು ಉಚ್ಚಿಬಿಡೋದು ಅಂತ.
ಸೂಪರ್.
ಕೇ ಹಾಂ.
ಸೂಪರ್ ನಡೀದೆ.
ಹಾಂ, ಅದ್ರ ಬರೋವಲ್ಲ, ಅದಕ್ಕೆ ಸೂಪರ್.
ಇವ್ರೆ.
ಹ್ಞೂ, ಆತಲ್ಲ.